Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನಮ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಕ್ಷಾತಾರತಮ್ಯ ಸಂಧಿಯಲ್ಲಿ ನಲವತ್ತ ಐದನೇ ಪದ್ಯ. ನಿರತಿಶಯ ಸುಜ್ಞಾನ ಪೂರ್ವಕ ವಿರಚಿಸುವ ನಿಷ್ಕಾಮ ಕರ್ಮಗಳರಿತು ತತ್ತತ್ಕಾಲದಲ್ಲಿ ತಜ್ಜನ್ಯ ಫಲರಸವ ಹರಿಯ ನೇಮದಲುಣಿಸಿ ಬಹುಜೀವರಿಗೆ ಕರ್ಮಪ ನೆನಪ ಗುರು ಪುಷ್ಕರನು ಸತ್ಕ್ರಿಯಂಗಳಲ್ಲಿ ನಿರ್ವಿಘ್ನತೆಯ ಕೊಡಲೇ. ಈ ಪದ್ಯದಿಂದ ಇಪ್ಪತ್ತಾರನೇ ಕಕ್ಷೆಯಲ್ಲಿರುವಂತಹ ಸತ್ಕರ್ಮಗಳಿಗೆ ಅಭಿಮಾನಿಯಾಗಿರುವಂತಹ ಗುರು ಪುಷ್ಕರನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಬೇಡ್ಕೋತಾ ಅವರಿಗೆ ಬೇಡ್ಕೋತಾ ಇದ್ದಾರೆ, ಸತ್ಕರ್ಮಗಳನ್ನು ಮಾಡುವುದಕ್ಕೆ ನಿರ್ವಿಘ್ನತೆಯನ್ನು ಕೊಡಪ್ಪ, ನಮ್ಮಿಂದ ಸತ್ಕರ್ಮಗಳನ್ನು ಮಾಡಿಸು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನಿರತಿಶಯ ಸುಜ್ಞಾನಪೂರ್ವಕ, ಉತ್ತಮವಾಗಿರುವಂತಹ ಸಮೀಚೀನವಾಗಿರುವಂತಹ ಜ್ಞಾನವನ್ನು ಜ್ಞಾನದಿಂದ ನಿಷ್ಕಾಮಕರ್ಮಗಳರಿತು ಫಲಾಪೇಕ್ಷೆ ಇಲ್ಲದೆ ಪರಮಾತ್ಮನ ಪ್ರೀತಿಗೋಸ್ಕರವೇ ಕರ್ಮಗಳನ್ನು ಮಾಡಿ ಆ ಪರಮಾತ್ಮನಿಗೆ ಅರ್ಪಿಸುವಂತಹ ಬಗೆಯನ್ನು ಅರಿತು ತಿಳಿದು ಬಹುಜೀವರಿಗೆ ಅನಂತ ಜೀವರಿಗೆ ತತ್ತತ್ ಕಾಲದಲ್ಲಿ ತಜ್ಜನ್ಯರಸವ ಆಯಾ ಕಾಲದಲ್ಲಿ ಆಯಾ ಕರ್ಮಗಳನ್ನು ಅಂದರೆ ನಿಷ್ಕಾರ ನಿಷ್ಕಾಮ ಕರ್ಮಗಳನ್ನು ಮಾಡಿ ಪರಮಾತ್ಮನಿಗೆ ಅರ್ಪಿಸುವಂತಹ ಫಲರಸವ ನಿಷ್ಕಾಮ ಕರ್ಮಕ್ಕೆ ಬೇಕ ಇರುವಂತಹ ಪುಣ್ಯರಸವನ್ನು ಹರಿಯ ನೇಮದಲ್ಲುಣಿಸಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಆಜ್ಞೆಯಿಂದ ಉಣಿಸಿ ಆಯಾ ಫಲವನ್ನು ಅನುಭೋಗಕ್ಕೆ ತಂದುಕೊಡುವಂತಹ ಕರ್ಮಪ ನೆನಪ ಸತ್ಕ್ರಿಯೆಗಳಿಗೆಲ್ಲ ಅಭಿಮಾನಿಯಾಗಿರುವಂತಹ ಗುರುಪುಷ್ಕರನು ಅಜ್ಞಾನ ಕಳೆದು ಜ್ಞಾನಪೂರ್ವಕ ನಿಷ್ಕಾಮ ಕರ್ಮಗಳನ್ನು ಮಾಡಿಸುವಂತಹ ಗುರುವಾಗಿರುವಂತಹ ಪುಷ್ಕರ ದೇವನೇ ಸತ್ಕ್ರಿಯೆಗಳಲ್ಲಿ ನಿರ್ವಿಘ್ನತೆಯ ಕೊಡಲಿ. ಭಗವಂತನ ವಿಸ್ಮರಣೆಯಾಗದೆ ಅವನ ಸ್ಮರಣೆಯಿಂದ ಮಾಡುವಂತಹ ಕರ್ಮಕ್ರಿಯೆಗಳಲ್ಲಿ ಅಹಂ ಕರ್ತ ಹರಿಕರ್ತ, ಪರಮಾತ್ಮನೇ ನನ್ನಲ್ಲಿದ್ದು ಮಾಡಿಸ್ತಾ ಇದ್ದಾನೆ ಅನ್ನುವಂತಹ ಸುಜ್ಞಾನವನ್ನು ಕೊಟ್ಟು ನಮ್ಮಿಂದ ಕರ್ಮವನ್ನು ಮಾಡಿಸಲಿ ಅಂತ ಬೇಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಇಲ್ಲಿ ಬೇಡ್ಕೋತಾ ಇದ್ದಾರೆ.
ಪರಮ ಕರುಣ ರಮಾ ನಿವಾಸಿ ರಮಾಸಾ ರಮಾ ನಿವಾಸ ಸ್ಥಾನರೆನೆಪ ಕೃಶಾನುಜನು ಸಹಸ್ರ ಶೋಷ ಷೋಡಶ ಶತರು ಶ್ರೀಕೃಷ್ಣ ಮಾ ಶ್ರೀಕೃಷ್ಣ ಮಾನಿಯರೆನೆಪ ಎಪ್ಪತ್ತು ಯಕ್ಷರು ದಾನವರು ಮೂವ ಮೂವತ್ತು ಚಾರಣ ಜಾನ ಆಜಾನಜ ಅಪ್ಸರರು ಅಮರ ಅಪ್ಸರರು ಗಂಧರ್ವರಿಗೆ ನಮಿಪೆ. ಈ ಹಿಂದಿನದ್ರಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮುಗೀತು, ಇನ್ನು ಮುಂದಿನದನ್ನು ಹೇಳ್ತಾ ಇದ್ದಾರೆ. ಹದಿನಾರು ಸಾವಿರ ಜನರಲ್ಲಿ ಮಹಾಲಕ್ಷ್ಮಿಯ ದೇವೇಶ ಮಹಾಲಕ್ಷ್ಮೀ ದೇವೇಶ ಆಯು ಆವೇಶ ಇದ್ದ ಇಂದ ಅವರು ಸ್ವಲ್ಪ ಅಧಿಕರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಶ್ರೀನಿವಾಸನ ಪರುಣ ಕರುಣ ನಿವಾಸ ಸ್ಥಾನ ಮಹಾಲಕ್ಷ್ಮೀ ದೇವಿಯೇ ವಕ್ಷಸ್ಥಳವಾಸಿಯಾದುದರಿಂದ ಪರಮಾತ್ಮನಿಗೆ ಶ್ರೀನಿವಾಸ ಅಂತ ಹೆಸರು. ಅಥವಾ ವೈಕುಂಠ ವೈಕುಂಠ ಇತ್ಯಾದಿಗಳಲ್ಲಿರುವ ತ್ರಿಧಾಮನಾಗಿರುವಂತಹ ಪರಮಾತ್ಮ ಲಕ್ಷ್ಮೀದೇವಿಯಲ್ಲಿ ಶ್ರೀರೂಪನಾಗಿ ಇದ್ದು ವಿಜ್ಞಾನಮಯ ಸ್ತ್ರೀರೂಪನಾಗಿರುವಂತಹ ಪರಮಾತ್ಮನ ಕರುಣಾರಸ ನಿವಾಸ ಸ್ಥಾನರೆನೆಪ ಅಂತಃಕರಣವೆಂಬುವಂತಹ ರಸ ಘನ ಸಮುದ್ರವೇ ಆವಾಸ ಇರಬೇಕೆಯ ಇರುವಂತಹ ಮಹಾಕರುಣೆಗೆ ಪಾತ್ರರಾಗಿರುವಂತಹ ಕರುಣೆಗೆ ಪಾತ್ರರಾಗಿರುವಂತಹ ಕೃಷಾನುಜರು ಅಗ್ನಿಪುತ್ರರಾಗಿರುವಂತಹ ಮುಖ್ಯ ಅಗ್ನಿಪುತ್ರ ಪಾವಕನನ್ನು ಬಿಟ್ಟು ಉಳಿದ ಅಗ್ನಿಪುತ್ರರು ಷೋಡಶ ಸ ಷೋಡಶ ಸಹಸ್ರ ಶತರು ಹದಿನಾರು ಸಾವಿರ ನೂರು ಜನರು ಪೂರ್ವಜನ್ಮದಲ್ಲಿ ಪರಮಾತ್ಮನನ್ನು ಕುರಿತು ಪರಮಾತ್ಮನೇ ಪತಿಯಾಗಬೇಕು ಅಂತ ಹೇಳಿ ಪರಿ ತಪಸ್ಸನ್ನು ಮಾಡಿದರು. ಆ ತಪಸ್ಸು ಮಾಡಿದ ವರದಿಂದ ಈಗ ಸ್ತ್ರೀ ಜನ್ಮದ ತಾಳಿ ತಾಳಿದ್ದಾರೆ. ಇವರಲ್ಲಿ ಮಹಾಲಕ್ಷ್ಮೀ ದೇವಿಯ ಆವೇಶವಿದೆ. ಕಾರಣ ಶ್ರೀಕೃಷ್ಣ ಮಾನಿನಿಯರು. ಶ್ರೀಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣ ದೇವರು ಇವರನ್ನು ಮದುವೆ ಮಾಡಿಕೊಂಡು ಏನು ಕೃಷ್ಣ ಪತ್ನಿಯರು ಹದಿನಾರು ಸಾವಿರ ಜನರು, ಆಜಾನಜರಿಗೆ ಕಿಂಚಿತ್ ಅಧಿಕರು ಮತ್ತು ಎಪ್ಪತ್ತು ಯಕ್ಷರು, ದೇವತಾಗಣಕ್ಕೆ ಸೇರಿದಂತಹ ಎಪ್ಪತ್ತು ಎಪ್ಪತ್ತು ಜನ ಯಕ್ಷರು ಮತ್ತು ದಾನವರು ಚಾರಣ ಮೂವತ್ತು ಜನರು. ಆಜಾನಜ ದೇವಕುಲದಲ್ಲಿ ಉತ್ಪನ್ನರಾಗಿರುವಂತಹ ಆಜಾನಜ ದೇವತೆಗಳು, ದೇವಭೃತ್ಯರು, ಅಪ್ಸರರು ಏಳು ಇನ್ನೂರು ಜನ ಅಪ್ಸರಾ ಸ್ತ್ರೀಯರು ಮತ್ತು ಈ ಗಂಧರ್ವರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಿಂದೆ ಹೇಳಿ ನಮಿಪೆ ಹಿಂದೆ ಹೇಳಿದಂತಹ ಹತ್ತೊಂಬತ್ತು ಕರ್ಮಜ ದೇವ ಕರ್ಮಜ ದೇವ ಕಕ್ಷೆಯಲ್ಲಿರುವಂತಹ ಆ ಎಂಟು ಜನರ ಗಂಧರ್ವನ್ನು ಬಿಟ್ಟು ಉಳಿದ ಗಂಧರ್ವರು ಇವರೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ದೇವ ನೂರು ಜನ ಗಂಧರ್ವರು ಅವರು ವಾದ್ಯ ವೀಣಾ ಇತ್ಯಾದಿ ಮಾಡಿ ಗಾನಕರ್ತರಾಗಿದ್ದಾರೆ. ನೂರು ಜನ ಅಪ್ಸರಾ ಸ್ತ್ರೀಯರು ಪರಮಾತ್ಮ ದೇವತೆಗಳ ಮುಂಭಾಗದಲ್ಲಿ ನೃತ್ಯ ಮಾಡುವಂಥವರು. ಎಪ್ಪತ್ತು ಜನ ಯಕ್ಷರು, ಇವರು ಕುಬೇರನ ಭೃತ್ಯರು. ಮೂವತ್ತು ಜನ ದಾನವರು, ಇವರು ಸಹ ಕುಬೇರನ ಭೃತ್ಯರು. ಚಾ ಮೂವತ್ತು ಜನ ಚಾರಣ ವಿಶೇಷವಾಗಿ ಬೇರೆ ಬೇರೆ ಸ ಸೇವೆ ಮಾಡುವಂಥವರು. ಈ ಮೂರು ದೇವ ಗಣದವರು ದೇವತೆಗಳ ಶಿಬಿಕಾದಿ ವಾಹನಗಾದಿಗಳನ್ನು ಹೊರ್ತಾರಂತೆ. ಕಿನ್ನರರು ಗುಹ್ಯಕರು ರಾಕ್ಷಸ ಪನ್ನಗರು ಪಿತೃಗಳು ಸಿದ್ಧರು ಸನ್ನುತಾ ಜಾನಜರು ಸಮರಿವರ ಸಮರಿವರ ಮರಯೋ ನಿಜರು. ಇನ್ನಿವರ ಗಣನೆಂತ ಬಣ್ಣಿಸೆನೆಲ್ಲ ಎನ್ನೊಶವೇ ಕರುಣದಲ್ಲಿ ಪರಮಾಪನ್ನ ಜನರಿಗೆ ಕೊಡಲಿ ಸನ್ಮುದ ಪರಮ ಸ್ನೇಹದಲ್ಲಿ. ಕಿನ್ನರು ದೇವತೆಗಳ ವಿಶೇಷ ಸೇವಾ ಮಾಡುವಂತಹ ಕರ್ತೃಗಳು, ಗುಹ್ಯಕರು, ಗುಹ್ಯಕ ನಾಮಕರು, ಪನ್ನಗ ನಾಮಕರು, ಕಿನ್ನರ, ಕಿಂಪುರುಷ, ವಿದ್ಯಾಧರಾದಿ ಇವರೆಲ್ಲರೂ ವರುಣನ ಭೃತ್ತರು, ಸೇವಕರು. ದೇವತೆಗಳ ವಿಶಿಷ್ಟ ಸೇವೆ ಮಾಡುವಂತಹ ಕರ್ತೃಗಳು ಸಿದ್ಧರು. ದೇವಕಾರ್ಯ ವಕ್ತೃಗಳಾಗಿರುವಂತಹ ದೇವ ಭಟ್ಟಂಗಿಗಳು ಇವರೊಂದು ಗಣ. ರಾಕ್ಷಸರು, ಕುಬೇರನ ಭೃತ್ಯರು, ದೇವತೆಗಳ ವಾಹನವನ್ನು ಹಿಡಿಯುವವರು. ಪಿತೃಗಳು ದೇವಸ ದೇವಸಹಾರಾಧ್ಯ ಪಿತೃ ತ್ರಿಂಶ ಸಂಖ್ಯಾ ಏಕಾಂತ ಸ ಭಕ್ತ ಎನ್ನುವಂತೆ ಆಜಾನದ ದೇವತೆ ಕಕ್ಷೆಯಲ್ಲಿರುವಂತಹ ಮೂವತ್ತು ಜನರು ಎಲ್ಲ ಏಕಾಂತ ಭಕ್ತರಾಗಿದ್ದಾರೆ. ಸನ್ನುತ ಆಜಾನಜರು, ಸಮಯೋಗ್ಯರಾಗಿರುವಂತಹ ಹೊಗಳಲ್ಪಟ್ಟ ಆಜಾನಜ ದೇವಕುಲದಲ್ಲಿ ಉತ್ಪನ್ನರಾಗಿ ದೇವಭೃತ್ಯರು ಇವರೆಲ್ಲರೂ ಮುಕ್ತಿಯೋಗ್ಯರಾಗಿದ್ದಾರೆ. ಇವರು ಅಮರಯೋನಿಜರು, ದೇವತೆಗಳ ಕುಲದಲ್ಲಿ ದೇವತೆಗಳು ಉತ್ಪನ್ನರಾಗಿದ್ದವರು. ಇನ್ನಿವರನ್ನ ಗಣನೆಂತ ವಣ್ಯ ಬಣ್ಣಿಸಲು ಎನ್ನೊಶವೇ, ಇಂತಹ ಈ ದೇವತೆಗಳ ಸಮೂಹವನ್ನು ನಾನು ಸ್ತೋತ್ರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕರುಣದಲ್ಲಿ ಆಪನ್ನ ಪರಪಾ ಪರಮಾಪನ್ನ ಜನರಿಗೆ ಈ ಗಣದವರೆಲ್ಲರೂ ಅಂತಃಕರಣದಿಂದ ತಮಗೆ ಶರಣರಾ ಶರಣಾಗತರಾಗಿ ಇರುವಂತಹ ಇವರು ಬ ಬಂದಿರುವಂತಹ ಭಕ್ತರಿಗೆ ಪರಮ ಸ್ನೇಹದಲ್ಲಿ ಒಳ್ಳೆಯ ಪ್ರೀತಿಯಿಂದ ಸಂತೋಷದಿಂದ ಪರಮಾತ್ಮನ ಗುಣಗಾನ ಮಾಡುವಂತಹ ಸಂತೋಷವನ್ನು ಕೊಡಲಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಆ ಯಮುನೆಯಳು ಸಾ ಸಾ ಸಾದರದಿ ಕಾತ್ಯಾಯಿನಿ ವ್ರತ ಧರಿಸಿ ಕೆಲರು ಧರಾಯುಧನೆ ಪ್ರತಿಯಂದು ಪತಿಯಂದು ಕೆಲರು ಜಾರತನದಲ್ಲಿ ವಾಯುಪಿತನೊಲಿಸಿದರು ಏರ್ವಗೆ ತೋಯರಸರ ಪಾದಕಮಲಕ್ಕೆ ನಾಯರಗುವೆ ಮನೋರಥಂಗಳ ಸಲ್ಲಿಸಲನು ದಿನದೇ. ಆ ಯಮುನೆಯಳು ಆ ಯಮುನಾ ನದಿಯಲ್ಲಿ ಸಾದರದಿ ಕಾತ್ಯಾಯಿನಿ ವ್ರತವನ್ನು ಮಾಡಿ ಬಹುಭಕ್ತಿಯಿಂದ ಉಮಾ ಕಾತ್ಯಾಯಿನಿ ಗೌರಿ ಅಂತ ವ್ರತ ಇದೆ, ಆ ವ್ರತವನ್ನು ಮಾಡಿ ಮಾಡಿದ ಕೆಲವು ಗೋಪಿಕಾ ಸ್ತ್ರೀಯರು ಧರಾಯುಧನೇ ಪತಿಯೆಂದು ಶಂಖಚಕ್ರ ಹಿಡಿಯುವಂತಹ ಪರಮಾತ್ಮನೇ ಶ್ರೀಕೃಷ್ಣನೇ ನಮ್ಮ ಪತಿ ಅಂತ ಹೇಳಿ ಬೇರೆಯವರನ್ನೇ ಮನಸ್ಸು ಇಡದೆ ಕೃಷ್ಣನಲ್ಲೇ ಮನಸ್ಸಿಟ್ಟು ಅವನ ಜೊತೆಗಿರುವಂತಹ ಗೋಪಿಕಾ ಸ್ತ್ರೀಯರು ಇವರು ಶ್ರೀಕೃಷ್ಣ ಪತ್ನಿಯರು. ಮತ್ತೆ ಕೆಲವರು ಕೆ ಮತ್ತು ಕೆಲವರು ಜಾರತನಲ್ಲಿ ವಾಯುಪತ್ನಿ, ಕೆಲವರು ಪರಮಾತ್ಮನಲ್ಲಿ ಮನಸ್ಸು ಮಾಡಿ ಕೃಷ್ಣಾಂಗ ಸಂಘದಿಂದ ಕೃಷ್ಣನನ್ನು ಒಲಿಸಿಕೊಂಡವರು. ಹೀಗೆ ಈರ್ವಗೆ ಈರ್ಬಗೆ ಈ ರೀತಿಯಾಗಿ ಎರಡು ವಿಧರಾಗಿರುವಂಥ ಗೋಪಿಕಾ ಸ್ತ್ರೀಯರು, ತೋಯರಸರು, ನೀರಿನಲ್ಲಿ ವಿಹಾರ ಮಾಡುವಂತಹವರು ಇವರು. ಗೋಕುಲದ ಗೋಪಿಯಕ್ಕ ಸ್ತ್ರೀ ಅಪ್ಸರೆಯರು, ಗೋಕುಲದ ಗೋಪಿಕಾ ಸ್ತ್ರೀಯರೆಲ್ಲರೂ ಅಪ್ಸರಾ ಸ್ತ್ರೀಯವರು ಇವರು. ಅವರೇ ಗೋಕುಲ ಸ್ತ್ರೀಯರಾಗಿ ಬಂದಿದ್ದಾರೆ, ಭಾಗವತಲ್ಲಿ ಬಂದಿದೆ. ಸರ ಸರಸವಾಳು ಇಲ್ಲಿ ಹೇಳ್ತಾ ಇದ್ದಾರೆ, ಇಂಥವರ ಪಾದಕಮಲಕ್ಕೆ ನಮಸ್ಕರಿಸುವೆ, ಮನೋರಥಗಳ ಸಲ್ಲಿಸಲು. ಇವರ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡಿ ಇವರಿಗೆ ನಾನು ಬೇಡ್ಕೋತೇನೆ, ನನ್ನ ಮನೋರಥವನ್ನು ಪೂರ್ತಿ ಮಾಡಿ ಅಂತ. ಕಾತ್ಯಾಯಿನಿ ವ್ರತವನ್ನು ಮಾಡಿದಂತಹ ಗೋಪಿಕಾ ಸ್ತ್ರೀಯರನ್ನು ಮತ್ತು ಇತರ ಗೋಪಿಕಾ ಸ್ತ್ರೀಯರನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅವರು ಪರಮಾತ್ಮನೇ ಇದಾಗಬೇಕು ಅಂತ ಹೇಳಿ ಬೇಡ್ಕೊಂಡವರು, ಅಂಥವರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೂರು ಮುನಿಗಳ ಉಳಿದು ಮೇಲಣ ನೂರು ಕೋಟಿ ತಪೋಧನರ ಪಾದಾರವಿಂದಕ್ಕೆ ಮುಗಿವ ಕರಗಳನ್ನು ಉದ್ಧರಿಸಲೆಂದು ಮೂರು ಸಪ್ತಶತಾಹ್ವಯರ ತೊರೆದೀ ಋಷಿಗಳ ನಂತರದಲಿಹ ಭೂರಿ ಪಿತ್ರಳು ಕೊಡಗಳೆಮಗೆ ಸಂತತ ಸುಮಂಗಳವ. ಮೇಲೆ ಮೇಲೆ ಹೇಳಿರುವಂತಹ ನೂರು ಮುನಿಗಳನ್ನು ಬಿಟ್ಟು ಹಿಂದೆ ಹದಿನಾಲ್ಕನೇ ಕಕ್ಷೆಯಲ್ಲಿರುವಂತಹ ನಾರದರು, ಹದಿನೈದನೇ ಕಕ್ಷೆಯಲ್ಲಿರುವಂತಹ ಭೃಗು ಋಷಿಗಳು, ಹದಿನಾರನೇ ಕಕ್ಷೆಯಲ್ಲಿರುವಂತಹ ವಸಿಷ್ಠಾದಿ ಏಳು ಜನ, ವಿಶ್ವಾಮಿತ್ರ ಋಷಿಗಳು, ಹೀಗೆ ಹತ್ತು ಜನರು. ಹತ್ತೊಂಬತ್ತನೇ ಕಕ್ಷೆಯ ದೇವತೆಗಳ ಕಕ್ಷೆಯಲ್ಲಿರುವಂತಹ ನೂರು ಜನ ಋಷಿಗಳು, ಎಂಬತ್ತು ಜನ ಗೃಹಸ್ಥಾಶ್ರಮ ಋಷಿಗಳು. ಒಟ್ಟಿಗೆ ಈ ನೂರು ಜನರನ್ನು ಬಿಟ್ಟು ಉಳಿದ ನೂರು ಕೋಟಿ ಅಂದರೆ ಶತೋನು ಶತಕೋಟಿ, ಒಂದು ನೂರು ಕಡಿಮೆಯಾಗಿರುವಂತಹ ಶತೋನು ಶತಕೋಟಿ ಋಷಿಗಳು. ಇವರೆಂಥವರು ಅಂತಂದರೆ ತಪೋಧನರು, ತಪಸ್ಸೇ ಹಣವಾಗಿ ಧನವಾಗಿ ಉಳ್ಳಂಥವರು, ತಪಶಕ್ತಿ ಉಳ್ಳಂಥವರು. ಇಂಥವರ ಪಾದಾರವಿಂದಕ್ಕೆ ಕರಗಳ ಮುಗಿ, ಇಂಥವರ ಪಾದಾರ ಪಾದಕಮಲಗಳಿಗೆ ನಾನು ನಮಸ್ ಕೈಜೋಡಿಸಿ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಎದ್ದು ಉದ್ಧರಿಸಲೆದ್ದು ನಮ್ಮನ್ನು ಉದ್ಧಾರ ಮಾಡಿರಿ ಅಂಥೇಳಿ, ಈ ಸಂಸಾರದಿಂದ ನಮ್ಮನ್ನು ಉದ್ಧಾರ ಮಾಡಿರಿ, ಕಡೆಗೆತ್ತರಿ ಅಂಥೇಳಿ ಪ್ರಾರ್ಥನೆ ಮಾಡ್ತೇವೆ ಅಂತ ಹೇಳ್ತಾರೆ. ಇಲ್ಲಿಗೆ ಇಪ್ಪತ್ತೇಳನೇ ಕಕ್ಷ. ಋಷಿ ಈ ಋಷಿಗಳ ಅಂತರದಲ್ಲಿ ಈ ಶತೋನು ಶತಕೋಟಿ ಋಷಿಗಳಿಂದಲೂ ನೂರು ಗುಣ ಕಡಿಮೆಯಾಗಿರುವಂತಹ ಮೂರು ಮೂರು ಸಪ್ತಶತಾಹ್ವಯರ ಮೂರು ಏಳು ನೂರು ಅಂದರೆ ನೂರ ಹತ್ತು ಜನ ಪಿತೃಗಳು, ಮೂರು ಜನ ಹದಿನೆಂಟನೇ ಕಕ್ಷೆಯಲ್ಲಿರುವಂಥವರು, ಏಳು ಜನ ಹತ್ತೊಂಬತ್ತನೇ ಕಕ್ಷೆಯಲ್ಲಿರುವಂಥವರು, ನೂರು ಜನರು ಆಜಾನಜರ ಕಕ್ಷೆಯಲ್ಲಿರುವಂಥವರು. ಇವರನ್ನ ಬಿಟ್ಟು ಇಪ್ಪತ್ತೆಂಟನೇ ಕಕ್ಷೆಯಲ್ಲಿರುವಂತಹ ಭೂರಿ ಪಿತೃಗಳು, ಅನೇಕ ಬಹುಸಂಖ್ಯಾತರಾಗಿರುವಂತಹ ಚಿರಪಿತೃಗಳು ಸಂತತ ನಿತ್ಯದಲ್ಲಿ ಕೊಡಲೆಮಗೆ ಮಂಗಳ, ಎಮಗೆ ಮಂಗಳವನ್ನು ಪಾಲಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾವನಕ್ಕೆ ಪಾವನ ನೆನೆಸುವ ರಮಾ ವಿನೋದಿಯ ಗುಣಗಣಗಳ ಸಾವಧಾನದಿ ಅನೇಕ ಮಾ ಸಾವಧಾನದ ಲೇಖ ಮಾನಸರಾಗಿ ಸುಸ್ವರದೇ ಆ ವಿಭುಧರತಿ ಸಭೆಯೊಳಗೆ ಆ ವಿಭುಧರಪತಿ ಸಭೆಯೊಳಗೆ ನಾನಾ ವಿಲಾಸದಿ ವಿಭುಧರತಿಪತಿ ಸಭೆಯೊಳಗೆ ನಾನಾ ವಿಲಾಸದಿ ಪಾಡಿ ಸುಖಿಸುವ ದೇವಗಂಧರ್ವರು ಕೊಡಲಿಯ ಮಗ ಕೆಳ ಪುರುಷಾರ್ಥ. ಹತ್ತೊಂಬತ್ತನೇ ಕಕ್ಷೆಯಲ್ಲಿರುವಂತಹ ಎಂಟು ಜನ ಗಂಧರ್ವರು, ಆಜಾನಂದ ದೇವತೆಗಳ ಕಕ್ಷೆಯಲ್ಲಿರುವಂತಹ ಇನ್ನೂರು ಜನ ಗಂಧರ್ವರನ್ನು ಬಿಟ್ಟು ಉಳಿದ ದೇವಗಂಧರ್ವರನ್ನು ಇಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಪಾವನಕ್ಕೆ ಪಾವನ ನೆನಪ, ಪವಿತ್ರಾಣಾಂಚ ಪವಿತ್ರೋ ಎಂಬಂತೆ ಅತ್ಯಂತ ಪವಿತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಪವಿತ್ರರಲ್ಲಿ ಅತಿ ಪವಿತ್ರನಾಗಿರುವಂತಹ, ರಮಾ ವಿನೋದಿಯ ಗುಣಗಳ ಲಕ್ಷ್ಮೀದೇವಿಯ ಪತಿಯಾಗಿರುವಂತಹ ಪರಮಾತ್ಮನ ಗುಣಗಳ ಜ್ಞಾನಾನಂದ ಜ್ಞಾನಾನಂದ ಬಲ ಐಶ್ವರ್ಯಾದಿ ಅನಂತ ಗುಣಗಳ ಸಮೂಹವನ್ನು ಸುಸ್ವರದಿ ಒಳ್ಳೆಯ ತಾಳಮೇಳಗಳಿಂದ ಸಾಮ ಸಾಮಗಾಯನಾದಿಗಳೊಂದಿಗೆ ಸಾವಧಾನ ಲೇಖ ಮನಸ್ಸರಾಗಿ ತ್ವರೆಯಿಲ್ಲದೆ ಸಾವಕಾಶದಿಂದ ಮನಃಪೂರ್ವಕವಾಗಿ ಒಂದೇ ಮನಸ್ಸಿನಿಂದ ಚಿತ್ತ ಚಂಚಲರಾಗದೆ ಆ ವಿಬುಧರತಿ ಪತಿ ವಿಭುಧರತಿ ಸಭೆಯೊಳಗೆ ಅಂದರೆ ದೇವತೆಗಳ ಸಭೆಯೊಳಗೆ ದೇವೇಂದ್ರನ ಸಭಾಗದ ಸಭಾ ಸಭಾದಲ್ಲಿ ನಾನಾ ವಿಲಾಸದಿ ಪಾಡಿ ಸುಖಿಸುವ ಅಂತ ಹೇಳ್ತಾ ಇದ್ದಾರೆ. ಕಾಂತಿಯುಕ್ತವಾದ ದೇಹ ಲಾವಣ್ಯದಿಂದಲೂ ಅನೇಕ ಥರದ ವಿಲಾಸ ವಿನೋದ ಇತ್ಯಾದಿ ಅಭಿನಯದಿಂದಲೂ ಹಾಡಿ ಗಾಯನ ಮಾಡಿ ಆನಂದ ಪಡುವಂತಹ ದೇವಗಂಧರ್ವರು ದೇವಗಾಯಕರು ಯಮಗೆ ಅಖಿಲ ಪುರುಷಾರ್ಥಗಳನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿರುವಂತಹ ನೂರ ಎಂಟು ಜನ ನೂರ ಎಂಟು ಜನರು ಬೇರೆ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭುವನ ಪಾವನ ಮಾಳ್ಪ ಲಕ್ಷ್ಮೀ ಧವನ ಮಂಗಳ ದಿವ್ಯನಾಮ ಸ್ತವನಗೈವ ಮನುಷ್ಯ ಗಂಧರ್ವರಿಗೆ ವಂದಿಸುವೆ. ಪ್ರವರ ಭೂಭುಜರುಳಿದು ಮಧ್ಯಮ ಕುವಲ ಕುವಲಯರೆಂದು ಕುಲಯ ಕುವಲಯ ಪರೆಂದೆನಿಪ ಕೊಂಬರ ದಿವಸ ದಿವಸಗಳಲ್ಲಿ ನೆನೆವನು ಕರುಣ ಕರಣ ಶುದ್ಧಿಯಲೇ. ಭುವನ ಪಾವನ ಮಾಳ್ಪ ಸಕಲ ಲೋಕಗಳನ್ನು ಹದಿನಾಲ್ಕು ಲೋಕಗಳನ್ನು ಲೋಕದಲ್ಲಿ ಸತ್ವ ಜನರನ್ನು ಪವಿತ್ರರನ್ನಾಗಿ ಮಾಡುವಂತಹ, ಅಂದರೆ ಯಾವುದು ಪವಿತ್ರ ಮಾಡುತ್ತೆ? ಪರಮಾತ್ಮನ ನಾಮ ಸಂಕೀರ್ತನೆ ಪವಿತ್ರ ಮಾಡುತ್ತೆ. ಅಂತಹ ಸಂಕೀರ್ತನೆ ಮಾಡುವಂತಹ ಲೋಕ್ ಲಕ್ಷ್ಮೀಧವನ ಮಂಗಳ ದಿವ್ಯನಾಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ದಿವ್ಯವಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ದಿವ್ಯವಾಗಿರುವಂತಹ ನಾಮಗಳನ್ನು ಸ್ತವನಗೈವ ಸ್ತುತಿ ಮಾಡುವಂತಹ, ಸ್ತೋತ್ರ ಮಾಡುವಂತಹ, ನಾಮ ಸಂಕೀರ್ತನೆ ಮಾಡುವಂತಹ, ಹರಿ ಪರಮಾತ್ಮನ ಗುಣವರ್ಣನೆ ಸುಸ್ವರದಿಂದ ಹಾಡಿ ಪಾಡಿ ಹಿಗ್ಗುವಂತಹ ಮನುಷ್ಯ ಗಂಧರ್ವರಿಗೆ ವಂದಿಸುವೆ. ನಿರಂಶರು ಮತ್ತು ದೇವಗಂಧರ್ವರಿಂದ ಆಗ ಆಜ್ಞೆಯ ಆಜ್ಞಪ್ತರಾಗಿರುವಂತಹ ಮನುಷ್ಯ ಗಾಯ ಮನುಜ ಗಾಯಕರಿಗೆ ನಮಸ್ಕಾರ ಮಾಡುತ್ತೇನೆ ಅಂತ ಹೇಳ್ತಾರೆ. ಮತ್ತು ಇವರಿಂದ ನೂರು ಗುಣಕ್ಕೆ ಕಡಿಮೆಯಾಗಿರುವಂತಹ ಪ್ರವರ ಭೂಭುಜರುಳಿದು ಕುವಲಯರೆಂದೆನಪ ಶ್ರೇಷ್ಠರು ಪ್ರಧಾನರಾಗಿರುವಂತಹ ಕರ್ವಿಜ ದೇವತೆಗಳಲ್ಲಿ ಕಕ್ಷೆಯಲ್ಲಿರುವಂತಹ ಶತರಾಜರು ಪ್ರಹ್ಲಾದ, ಅಂಬರೀಷ, ಧ್ರುವ ಮೊದಲಾದ ರಾಜರನ್ನು ಬಿಟ್ಟು ಮಧ್ಯಮ ರಾಜರು ಇವರು ಕುವಲಯರೆಂದೆನಿಪ ಕುಂಬರ ಪೃಥ್ವಿಪತಿ ಎನಿಸುವಂತಹ ಮಾನವ ಚಕ್ರವರ್ತಿಗಳ ದಿವಸ ದಿವಸಗಳಲ್ಲಿ ನೆನೆವೆನು ಕರ್ಣಶುದ್ಧಿಯಲ್ಲಿ. ಅಂತಃಕರಣ ಶುದ್ಧಿಯಿಂದ ಮನೋನೈರ್ಮಲ್ಯದಿಂದ ಪ್ರತೀ ದಿವಸ ಇವರನ್ನು ನಾನು ಸ್ಮರಣೆ ಮಾಡ್ತೇನೆ ಅಂತ ಹೇಳ್ತಾರೆ. ಭಗವದ್ಭಕ್ತರಾಗಿರುವಂತಹ ರಾಜರನ್ನು ಸ್ಮರಿಸುತ್ತೇನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀ ಮುಕುಂದನ ಮೂರ್ತಿ ಮೂರ್ತಿ ಮೂರ್ತಿಸಲೆ ಸೌದಾಮಿನಿಯ ಸೌಲ ಸೌ ಹೃದಯವಾರಿಜ ವ್ಯೋಮಮಂಡಲ ಮಧ್ಯದಲ್ಲಿ ಕಾಣುತ್ತಲಿ ಮೋದಿಸುವ ಆ ಮನುಷ್ಯೋತ್ತಮರ ಪದಯುಗ ತಾಮರಸಗಳಿಗೆರಗುವೆ ಸದಾ ಕಾಮಿತಾರ್ಥಗಳೆತ್ತು ಸಲಹಲೆ ಪ್ರಣತ ಜನತತಿಯ. ಶ್ರೀ ಮುಕುಂದನ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಸೌದಾಮಿನಿಯ ಮಿಂಚಿನಂತೆ ಥ ಇರುವಂತಹ ಹೃದಯವಾರಿಜ ವ್ಯೋಮಮಂಡಲ ಮಧ್ಯ ಹೃತ್ಕಮಲವೆಂಬ ಹೃದಯಾಕಾಶದಲ್ಲಿ ಇರುವಂತಹ ಆ ಪರಮಾತ್ಮನನ್ನು ಕಾಣುತ್ತಾ ಮೋದಿಸುವ ಬಿಂಬೋ ಬಿಂಬೋಪಾಸನೆ ಮಾಡುತ್ತಾ ಆ ಪರಮಾತ್ಮನನ್ನು ನೋಡುತ್ತಾ ಆನಂದ ಪಡುವಂತಹ ಆ ಮನುಷ್ಯೋತ್ತಮರ ಪದಯುಗ ಮನುಷ್ಯೋತ್ತಮರಾಗಿರುವಂತಹ ಮನುಷ್ಯೋತ್ತಮ ಮನುಷ್ಯ ಶ್ರೇಷ್ಠರಾಗಿದ್ದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣರಲ್ಲಿ ಯತಿ, ವಟು, ಗೃಹಸ್ಥಾಶ್ರಮಿಗಳು, ವನ ವನ ವನಪ ವಾನಪ್ರಸ್ಥಾಶ್ ಗೃಹಸ್ಥಾಶ್ರಮ ಇಂತಹ ಎಲ್ಲ ಭಕ್ತರಂತ ಮನುಜ ಉತ್ತಮ ಮನುಷ್ಯೋತ್ತಮರಲ್ಲಿರುವಂತಹ ಇವರ ತಾಮರಸಗಳಿಗೆ, ಇವರ ಎರಡೂ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ಪ್ರಣತ ಜನತತಿಯ ಶರಣಾಗತರಾಗಿರುವಂತಹ ಭಕ್ತರ ಜನಸಮೂಹವನ್ನು ಅವರ ಕಾಮಿತಾರ್ಥ ಅವರಿಗೆ ಅನುಗ್ರಹ ಮಾಡಿ ಅವರ ಕಾಮಿತಾರ್ಥಗಳನ್ನು ಕೊಟ್ಟು ಸಲಹಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದೊಂದೇ ಕಕ್ಷೆಯಲ್ಲಿ ತಗೊಂಡು ಇಲ್ಲಿ ಮನುಷ್ಯೋತ್ತಮರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಮಹಿಮ ಮಂಡಲದೊಡಿಹ ಗುರು ಶ್ರೀಮದಾಚಾರ್ಯರ ಮತಾನುಗ ಆ ಮಹಾವೈಷ್ಣವರ ವಿಷ್ಣು ಪದಾಬ್ಜ ಮಧುಕರರ ಸೋಮಕ ನಮಿಸುವೆನು ಸ್ತೋಮಕ ನಮಿಸುವೆನವರ ನಾಮಗಳನೇಂ ಪೇಳುವೆ ಬಹುವಿಧ ಯಾಮಯಾಮಗಳಲ್ಲಿ ಬೋಧಿಸಲೆನಗೆ ಸನ್ಮತಿಯ. ನೋಡ್ರಿ, ಎಷ್ಟು ಸನ್ಯ ಕಕ್ಷಾ ತಾರತಮ್ಯ ಹೇಳ್ಕೊತಾರೆ. ಎಲ್ಲರನ್ನ ಇಲ್ಲಿ ವಂದನೆ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ನನಗೆ ಅನುಗ್ರಹ ಮಾಡಲಿ, ಇವರೆಲ್ಲರೂ ನನಗೆ ಇದು ಮಾಡಲಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಭೂಮಂಡಲದಲ್ಲಿರುವಂತಹ ಶ್ರೀಮದಾಚಾರ್ಯರ ಪಾರಂಪರೆಯಲ್ಲಿ ಬಂದಿರುವಂತಹ ಆ ಎಲ್ಲ ವಿಷ್ಣು ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ತಿಳಿದುಕೊಂಡಿರುವಂತಹ ಆ ದೃಢವಾದ ಜ್ಞಾನವುಳ್ಳಂತಹ ಎಲ್ಲರ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ನಾನು ಬೇಡ್ಕೋತೇನೆ. ಏನು ಅಂತಂದರೆ, ಪ್ರತಿ ಮುಹೂರ್ತದಲ್ಲಿ ನನಗೆ ಸದ್ಬುದ್ಧಿಯನ್ನು ಕೊಟ್ಟು ಯಾವಾಗಲೂ ಆ ಪರಮಾತ್ಮನ ನಾಮವನ್ನು ಸ್ಮರಣೆ ಮಾಡುವಂತೆ, ನಾನು ಯಾವ ವರ್ಣಾಶ್ರಮದಲ್ಲಿದ್ದೇನೆ ಆ ಕರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡುವಂತೆ ನನಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ನೋಡಿರಿ, ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ತಾರತಮ್ಯವನ್ನು ಹೇಳುತ್ತಾ ಆ ಎಲ್ಲ ದೇವತೆಗಳಿಗೂ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ Harikathamrutsar ಪಠಿಸುವರ.